ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಅರಿಶಿಣದ ಕೊಂಬಿನ ಸಹಾಯದಿಂದ ಹೇಗೆ ವಶೀಕರಣ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೇಳಿ ಸ್ನೇಹಿತರೆ. ಹಾಗೆ ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆಂದರೆ ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮ್ಮೊಂದು ಸೇರಬೇಕು ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಅದರ ವಿಧಿ ವಿಧಾನ ಹೇಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ಹೇಗೆ ಅಂತ ಹೇಳಿದ್ರೆ, ಮೊದಲನೆಗೆ ನಾವು ತುಂಬ ಇಷ್ಟಪಟ್ಟವರು ನಮ್ಮಿಂದ ದೂರ ಆಗ್ತಾ ಇರ್ತಾರೆ ಒಂದು. ಎರಡನೇದು, ಮದುವೆ ಎಲ್ಲ ಸೆಟ್ ಆಗಿರುತ್ತೆ, ಸಡನ್ನಾಗಿ ಇದ್ದಕ್ಕಿದ್ದ ಹಾಗೆ ಯಾವುದೋ ಮೂರನೇ ವ್ಯಕ್ತಿ ಮಾತು ಕೇಳಿ, ಇಲ್ಲ ಅವರಿಗೆ ಮನಸ್ತಾಪ ಬಂದು, ಇಲ್ಲ ಅವರಿಗೆ ಇಷ್ಟ ಆಗ್ದೇನೆ ಇವ್ರು ಬೇಡ, ಈ ಹುಡುಗಿ ಬೇಡ, ಈ ಹುಡುಗ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಯಾವುದೇ ರೀತಿ ಕಾರಣನೇ ಇರಲ್ಲ. ಕಾರಣ ಹುಡುಕ್ತಾ ಹೋದರೆ ಅದಕ್ಕೆ ಕಾರಣ ಸಿಗಲ್ಲ. ಅಂಥವರು ಈ ಕ್ರಿಯೆ ಮಾಡ್ಬೋದು ಸ್ನೇಹಿತರೆ. ಮತ್ತು ಲವ್ವರ್ಸ್ ಕೂಡ ಮಾತಾಡ್ತಾನೆ ಇರ್ತಾರೆ, ಮಾತು ಯಾಕೆ ಬಿಟ್ಟರು, ದೂರ ಯಾಕೆ ಹೋಗ್ತಾವ್ರೆ ಅಂತ ಗೊತ್ತಾಗಲ್ಲ, ಅದಕ್ಕೆ ಕಾರಣ ಸಿಗಲ್ಲ, ಎಷ್ಟೇ ಹುಡುಕಿದ್ರೂ ಸಿಗಲ್ಲ. ಅಂಥವರು ಈ ಕ್ರಿಯೆ ಮಾಡ್ಬೋದು. ಇದಕ್ಕೆ ಮಾಡಬೇಕಾಗಿರೋದು ಇಷ್ಟೇ, ನೀವು ಅರಿಶಿಣದ ಕೊಂಬು ಎಲ್ಲಿ ಗ್ರಂಥಿ ಅಂಗಡಿಲಾಗಲಿ, ದಿನಸಿ ಅಂಗಡಿ ಆಗಲಿ, ಜನರಲ್ ಸ್ಟೋರ್ ಎಲ್ಲಾದರೂ ಸಿಗುತ್ತೆ ಅರಿಶಿಣದ ಕೊಂಬು. ಒಂದು ಅರಿಶಿಣದ ಕೊಂಬು ತಂದಿಟ್ಕೊಳ್ಳಿ, ಒಂದು ಬಟ್ಟೆ ತಂದಿಟ್ಕೊಳ್ಳಿ. ಬಟ್ಟೆ ಅರಿಶಿಣದ ಬಟ್ಟೆನೇ ಆಗಿರಬೇಕು ಸ್ನೇಹಿತರೆ. ಮತ್ತು ಒಂದು ಕಪ್ಪು ಮಾರ್ಕರ್ ಪೆನ್ನು, ಇಷ್ಟನ್ನು ತಂದಿಟ್ಕೊಂಡು ಸ್ನೇಹಿತರೆ, ಮನೇಲಿ ನೀವು ಮಂಗಳವಾರ ಇಲ್ಲ ಶುಕ್ರವಾರ ಈ ಕ್ರಿಯೆ ಮಾಡಬೇಕು ಸ್ನೇಹಿತರೆ. ಆ ಅರಿಶಿಣದ ಬಟ್ಟೆ ಏನಿದೆಯೋ ಆ ಬಟ್ಟೆ ಮೇಲೆ ಫಸ್ಟು ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ, ನಿಮ್ದು ಯಾರು ದೂರ ಹಾಕ್ತಾವ್ರೋ ಅಂಥವರ ಹೆಸರನ್ನು ಬರೀರಿ ಸ್ನೇಹಿತರೆ. ಅದರ ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರನ್ನು ಬರೀರಿ ಸ್ನೇಹಿತರೆ. ಬರೆದ್ಬಿಟ್ಟು ಅದಕ್ಕೆ ಕುಂಕುಮ ಇಟ್ಟು ಒಂದು ಯಾವುದಾದ್ರೂ ಹೂವು ಇಟ್ಟು ಪೂಜೆ ಮಾಡಿ. ದೇವರ ಮನೆಯಲ್ಲಿ ಪೂಜೆ ಮಾಡಿ ಆದಮೇಲೆ ಆ ಅರಿಶಿಣದ ಕೊಂಬನ್ನು ನಿಮ್ಮ ಬಲಗೈಯಲ್ಲಿ ಇಲ್ಲ ನಿಮ್ಮ ಎಡಗೈಯಲ್ಲಿ ಹಿಡಿದುಕೊಂಡು ನಾನು ಏನು ಹೇಳ್ತೀನೋ ಮಂತ್ರ, ಆ ಮಂತ್ರನ 1008 ಸಾರಿ ಹೇಳಿ ಸ್ನೇಹಿತರೆ. 1008 ಸಾರಿ ಹೇಳಿ ಆದಮೇಲೆ ಆ ಅರಿಶಿಣದ ಕೊಂಬನ್ನು ಆ ಅರಿಶಿಣದ ಬಟ್ಟೆಲಿ ಹಾಕಿ 3 ಗಂಟೆ ಹಾಕಬೇಕು ಸ್ನೇಹಿತರೆ. 3 ಗಂಟೆ ಹಾಕಬೇಕಾದ್ರೆ ಅವ್ರು ಯಾರು ನಿಮ್ಗೆ ಇಷ್ಟಿದ್ದಾರೋ ಅವ್ರ ಹೆಸರು ಹುಡುಗ ಆಗ್ಬೋದು, ಹುಡುಗಿ ಆಗ್ಬೋದು. ನಾನು ಎಕ್ಸಾಂಪಲ್ ಸೀತಾ ಅಂತ ಹೇಳ್ತೀನಿ. ಸೀತಾ ಆಗಿದ್ರೆ 1 ಗಂಟೆ ಹಾಕಿ ಸೀತಾ ಬೇಗ ಬಾ, 2 ಗಂಟೆ ಹಾಕಿ ಸೀತಾ ಬೇಗ ಬಾ, 3 ಗಂಟೆ ಹಾಕಿ ಸೀತಾ ಓಡಿ ಬಾ.
ಬೇಗ ಬಾ ಬೇಗ ಬಾ ಓಡಿ ಬಾ, ಈ ಥರ 3 ಗಂಟೆ ಹಾಕಿ ಆದಮೇಲೆ ಅದನ್ನು ಹೇಳಿ ಆದಮೇಲೆ ಅದನ್ನು ತಗೊಂಡು ಹೋಗ್ಬಿಟ್ಟು ಸ್ನೇಹಿತರೆ, ಇಲ್ಲಿ ಇರೋದು ಸ್ನೇಹಿತರೆ ಮೇಯ್ನು, ಅದನ್ನು ಜಪ ಮಂತ್ರ ಎಲ್ಲ ಆಗಿ ಮುಗಿದ ಮೇಲೆ ಅದನ್ನು ತಗೊಂಡೋಗಿ ಯಾವುದಾದ್ರೂ ಎಕ್ಕದ ಗಿಡ, ಅದರಲ್ಲೂ ಬಿಳಿ ಎಕ್ಕದ ಗಿಡ ಸಿಕ್ಕಿದ್ರೆ ತುಂಬ ಶ್ರೇಷ್ಠ ಸ್ನೇಹಿತರೆ. ಆ ಬಿಳಿ ಎಕ್ಕದ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣನ್ನು ಅಗದ್ಬಿಟ್ಟು ಊತಾಕಿ ಬಂದ್ಬಿಡಿ ಸ್ನೇಹಿತರೆ. ಇಲ್ಲವಾ ಹರಳಿ ಮರ, ಕೆಲವೊಂದು ಕಡೆ ಅದನ್ನು ಹಾಲದ ಮರ ಅಂತ ಹೇಳ್ತಾರೆ, ಸೊ ಅಶ್ವತ್ಥ ಕಟ್ಟೆ ಅಂತ ಹೇಳ್ತಾರೆ. ಆ ಹರಳಿ ಮರದ ಕೆಳಗಡೆ ಗುಂಡಿ ತೋಡ್ಬಿಟ್ಟು ಅದನ್ನು ಊತಾಕಿ ಬನ್ನಿ ಸ್ನೇಹಿತರೆ. ಹಿಂದೆ ತಿರುಗಿ ನೋಡ್ಬೇಡಿ. ಅದು ಊತಾಕಿ ಬಂದು ನೀವು 11 ದಿನದ ಒಳಗಡೆ ನಿಮ್ಮ ರಿಸಲ್ಟ್ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ರಂ ಶ್ರೀಂ ಅಮ್ಮುಖಿ ವಸಮಾನೈ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ರಂ ಶ್ರೀಂ ಅಮ್ಮುಖಿ ವಸಮಾನೈ ಸ್ವಾಹ. ಅಮ್ಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರು ಹಾಕಿ ಸ್ನೇಹಿತರೆ. ಫೋಟೋ ಏನಾದ್ರು ಇದ್ದರೆ ಇನ್ ಕೇಸ್ ಆ ಅರಿಶಿಣದ ಕೊಂಬಿನ ಜೊತೆಗೆ ಆ ಬಟ್ಟೆ ಒಳಗೆ ಹಾಕಿ ಕಟ್ಟಿ ಸ್ನೇಹಿತರೆ, ಇನ್ನೂ ಬೇಗ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನಮಸ್ಕಾರ.